Hello friends, welcome to Nenapu Vlogs YouTube channel. ಈ ವಿಡಿಯೋದಲ್ಲಿ ನಾನು ಬ್ಯಾಂಗ್ಳೂರಿಂದ ಮಂತ್ರಾಲಯಕ್ಕೆ ಹೋಗೋ ಟ್ರೈನ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಬ್ಯಾಂಗ್ಳೂರಿಂದ ಮಂತ್ರಾಲಯಕ್ಕೆ ಟೋಟಲ್ 16 ಟ್ರೈನ್ಗಳು ಓಡಾಡ್ತವೆ. ಮೊದಲಿಗೆ ನಾನು ಡೈಲಿ ಓಡಾಡೋ ಟ್ರೈನ್ಗಳ ಬಗ್ಗೆ ಡೀಟೇಲ್ಸನ್ನು ನೀಡ್ತೀನಿ. ನೆಕ್ಸ್ಟ್ ಉಳಿದ ಟ್ರೈನ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಮಂತ್ರಾಲಯಕ್ಕೆ ಹತ್ತಿರ ಇರೋ ರೈಲ್ವೆ ಸ್ಟೇಷನ್ ಅಂದರೆ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್. ಇದು ಮಂತ್ರಾಲಯದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಂದ ನೀವು ಬಸ್ ಇಟ್ಕೊಂಡು ಹೋಗ್ಬೋದು. 11312 ಈ ಟ್ರೈನ್ ಯಶವಂತಪುರದಿಂದ ರಾತ್ರಿ 8:50ಕ್ಕೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 2 ಗಂಟೆ 28 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 5 ಗಂಟೆ 38 ನಿಮಿಷ. ಈ ಟ್ರೈನ್ ಪ್ರತಿದಿನ ಓಡಾಡ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹265. ಉದ್ಯಾನ್ ಎಕ್ಸ್ಪ್ರೆಸ್ ಈ ಟ್ರೈನ್ ಬ್ಯಾಂಗ್ಳೂರಿಂದ ರಾತ್ರಿ 8:40ಕ್ಕೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 3 ಗಂಟೆ 48 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 7 ಗಂಟೆ 8 ನಿಮಿಷ. ಈ ಟ್ರೈನ್ ಪ್ರತಿದಿನ ಓಡಾಡ್ತದೆ. ಹಾಗೆ ಸ್ಲೀಪರ್ ಕ್ಲಾಸ್ನ ರೇಟ್ ₹255. 11014 ಈ ಟ್ರೈನ್ ಬ್ಯಾಂಗ್ಳೂರಿಂದ ಸಂಜೆ 4 ಗಂಟೆಗೆ ಹೊರಟು ಅದೇ ದಿನ ರಾತ್ರಿ 11 ಗಂಟೆ 13 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 7 ಗಂಟೆ 13 ನಿಮಿಷ. ಈ ಟ್ರೈನ್ ಡೈಲಿ ಓಡಾಡ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹245. ಬಸವ ಎಕ್ಸ್ಪ್ರೆಸ್ ಈ ಟ್ರೈನ್ ಬ್ಯಾಂಗ್ಳೂರಿಂದ ಸಂಜೆ 4:40ಕ್ಕೆ ಹೊರಟು ಮಿಡ್ ನೈಟ್ 12 ಗಂಟೆ 3 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 7 ಗಂಟೆ 23 ನಿಮಿಷ. ಈ ಟ್ರೈನ್ ವಾರದ ಪ್ರತಿದಿನ ಓಡಾಡ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹245. 16593 ಈ ಟ್ರೈನ್ ಬ್ಯಾಂಗ್ಳೂರಿಂದ ರಾತ್ರಿ 11:20ಕ್ಕೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 7 ಗಂಟೆ 3 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 7 ಗಂಟೆ 43 ನಿಮಿಷ. ಈ ಟ್ರೈನ್ ಪ್ರತಿದಿನ ಓಡಾಡ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹255. ವಂದೇ ಭಾರತ್ ಈ ಟ್ರೈನ್ SMVT Bengaluru railway ಸ್ಟೇಷನ್ನಿಂದ ಮಧ್ಯಾಹ್ನ 2:40ಕ್ಕೆ ಹೊರಟು ಅದೇ ದಿನ ರಾತ್ರಿ 8:18ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 5 ಗಂಟೆ 38 ನಿಮಿಷ. ಈ ಟ್ರೈನ್ ಗುರುವಾರ ಬಿಟ್ಟು ಉಳಿದ ಎಲ್ಲ ದಿನ ಓಡಾಡ್ತದೆ. AC chair ಕಾರ್ನ ಬೆಲೆ ₹1175 ಆಗಿರುತ್ತೆ. ಅಹಮದಾಬಾದ್ ಎಕ್ಸ್ಪ್ರೆಸ್ ಈ ಟ್ರೈನ್ ಯಶವಂತಪುರದಿಂದ ಸಂಜೆ 4:45ಕ್ಕೆ ಹೊರಟು ಅದೇ ದಿನ ರಾತ್ರಿ 10:48ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 6 ಗಂಟೆ 3 ನಿಮಿಷ. ಈ ಟ್ರೈನ್ ರವಿವಾರ ಮಾತ್ರ ಇರುತ್ತೆ. ಸ್ಲೀಪರ್ ಕ್ಲಾಸ್ನ ಬೆಲೆ ₹265. 06519 ಈ ಟ್ರೈನ್ SMVT Bengaluru railway ಸ್ಟೇಷನ್ನಿಂದ ರಾತ್ರಿ 9:15ಕ್ಕೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 3:35ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 6 ಗಂಟೆ 20 ನಿಮಿಷ. ಈ ಟ್ರೈನ್ ವಾರದಲ್ಲಿ 3 ದಿನ ಮಾತ್ರ ಚಲಿಸ್ತದೆ: ಶುಕ್ರವಾರ, ಶನಿವಾರ ಹಾಗೆ ರವಿವಾರ. ಸ್ಲೀಪರ್ ಕ್ಲಾಸ್ನ ರೇಟ್ ₹385. ಗೋರಖ್ಪುರ್ ಎಕ್ಸ್ಪ್ರೆಸ್. ಈ ಟ್ರೈನ್ ಯಶವಂತಪುರದಿಂದ ಸಂಜೆ 5:15ಕ್ಕೆ ಹೊರಟು ಅದೇ ದಿನ ರಾತ್ರಿ 11:28ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 6 ಗಂಟೆ 13 ನಿಮಿಷ. ಈ ಟ್ರೈನ್ ಸೋಮವಾರ ಮಾತ್ರ ಚಲಿಸ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹275. 07234. ಈ ಟ್ರೈನ್ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ನಿಂದ ಸಂಜೆ 4:12ಕ್ಕೆ ಹೊರಟು ಮಿಡ್ ನೈಟ್ 12:58ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 8 ಗಂಟೆ 46 ನಿಮಿಷ. ಈ ಟ್ರೈನ್ ಸೋಮವಾರ ಮಾತ್ರ ಚಲಿಸ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹385. 22534. ಈ ಟ್ರೈನ್ ಯಶವಂತಪುರದಿಂದ ರಾತ್ರಿ 11:40ಕ್ಕೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 4:58ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ 5 ಗಂಟೆ 18 ನಿಮಿಷ. ಈ ಟ್ರೈನ್ ಬುಧವಾರ ಮಾತ್ರ ಓಡಾಡ್ತದೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹265. 16583. ಈ ಟ್ರೈನ್ ಯಶವಂತಪುರದಿಂದ ಸಂಜೆ 7:15ಕ್ಕೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 1 ಗಂಟೆ 23 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 6 ಗಂಟೆ 8 ನಿಮಿಷ. ಈ ಟ್ರೈನ್ ವಾರದಲ್ಲಿ 3 ದಿನ ಮಾತ್ರ ಚಲಿಸ್ತದೆ: ಬುಧವಾರ, ಶುಕ್ರವಾರ ಹಾಗೆ ಶನಿವಾರ. ಸ್ಲೀಪರ್ ಕ್ಲಾಸ್ನ ರೇಟ್ ₹235. 22601. ಈ ಟ್ರೈನ್ ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ನಿಂದ ಮಧ್ಯಾಹ್ನ 3:35ಕ್ಕೆ ಹೊರಟು ಅದೇ ದಿನ ರಾತ್ರಿ 10:48ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 7 ಗಂಟೆ 13 ನಿಮಿಷ. ಈ ಟ್ರೈನ್ ಬುಧವಾರ ಮಾತ್ರ ಇರುತ್ತೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹275. 20667. ಈ ಟ್ರೈನ್ ಯಶವಂತಪುರದಿಂದ ಬೆಳಗ್ಗೆ 11:30ಕ್ಕೆ ಹೊರಟು ಅದೇ ದಿನ ರಾತ್ರಿ 11:48ಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 11 ಗಂಟೆ 18 ನಿಮಿಷ. ಈ ಟ್ರೈನ್ ಗುರುವಾರ ಮಾತ್ರ ಇರುತ್ತೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹375. 16614. ಈ ಟ್ರೈನ್ ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ನಿಂದ ಬೆಳಗ್ಗೆ 7 ಗಂಟೆಗೆ ಹೊರಟು ಮಧ್ಯಾಹ್ನ 3 ಗಂಟೆ 4 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಟೋಟಲ್ ಜರ್ನಿ ಟೈಮಿಂಗ್ಸ್ 8 ಗಂಟೆ 4 ನಿಮಿಷ. ಈ ಟ್ರೈನ್ ಶುಕ್ರವಾರ ಮಾತ್ರ ಇರುತ್ತೆ. ಸ್ಲೀಪರ್ ಕ್ಲಾಸ್ನ ರೇಟ್ ₹245.
16332 ಈ ಟ್ರೈನ್ ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ನಿಂದ ರಾತ್ರಿ 8 ಗಂಟೆಗೆ ಹೊರಟು ನೆಕ್ಸ್ಟ್ ಡೇ ಮಾರ್ನಿಂಗ್ 4 ಗಂಟೆ 38 ನಿಮಿಷಕ್ಕೆ ಮಂತ್ರಾಲಯಂ ರೋಡ್ನ ತಲುಪ್ತದೆ. ಈ ಟ್ರೈನ್ ಶನಿವಾರ ಮಾತ್ರ ಇರುತ್ತೆ. ಟೋಟಲ್ ಜರ್ನಿ ಅವರ್ಸ್ 8 ಗಂಟೆ 38 ನಿಮಿಷ. ಸ್ಲೀಪರ್ ಕ್ಲಾಸ್ನ ರೇಟ್ 240 ರುಪೀಸ್.